ಏನು ಪಾತ್ರ ಇಲ್ಲ ಅವ್ರ ಮೇಲೆ ಏನು ಎವಿಡೆನ್ಸ್ ಇಲ್ಲ ರಾಜೀನಾಮೆ ಕೊಡಬೇಕು ಈಶ್ವರಪ್ಪ ಇದರಲ್ಲಿ ಹೇಳಬೇಕಾದ್ರೆ ಈಶ್ವರಪ್ಪ ಬರೆದಿದ್ದು ರೀತಿಯಾ ಡೆತ್ ನೋಡ್ನಲ್ಲಿ ಉಳಿಸಿದೆಯಾ ಪ್ರಿಯಾಂಕರಿಗೆ ಎಷ್ಟು ಎಂಟ್ರಿ ಕೂಡ ಇಲ್ಲ ಅವರು ಹೇಳಿದ್ದಾರೆ ಯಾವುದೇ ಎನ್ಕ್ವೈರಿಗೆ ನಾ ತಯಾರಿದ್ದೀನಿ ನಾವು ಈಗ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಆ ಕಂಪ್ಲೇಂಟ್ ಅನ್ನು ಇಷ್ಟು ಮಾಡಿ ಸಿಂಗೋಡಿ ಸಿಂಗೋಡಿ ವರದಿ ಕೊಡ್ಲಿ ವರದಿ ಕೊಟ್ಟ ಮೇಲೆ ಪ್ರಿಯಾಂಕರಿಗೆ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗುತ್ತಲ್ಲ ಇಟ್ ಈಸ್ ದೇರ್ ಇಸ್ ನೋ ಎವಿಡೆನ್ಸ್ ದೇರ್ ಇಸ್ ನೋ ಡಾಕ್ಯುಮೆಂಟ್ ದೇರ್ ಇಸ್ ನೋ ಪೆನ್ಷನ್ ಆಫ್ ಇಸ್ ನೇಮ್ ಅವರ್ ಸಿಬಿಐ ಅವರು ಅಧಿಕಾರದಲ್ಲಿರುವಾಗ

ವೀಳೆಗೆ ಬಹುಮಾನದ ರೀತಿಯಲ್ಲಿ ಅವಹೇಳನಾಗ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಆರೋಪ ಅಲ್ವಾ ಆರೋಪದಾದ ಮೇಲೆ ಸಿಟಿ ಡಿ ಎಫ್ಐಆರ್ ಆಗಿದೆ ಅದು ಸಿಟಿ ಕೂಡ ಸಿಇಒರ್ ಆಗಿದೆ ವರ್ಷ ಬಿಜೆಪಿ ಸರ್ಕಾರ ಹೊಸ ವರ್ಷಾಚರಣೆ ಸಂದರ್ಭದಲ್ಲಿ